ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಈಗ ನಾನು ಮಾಡ್ತಿರೋ ರೆಸಿಪಿ ಸಬ್ಬಸಿಗೆ ಸೊಪ್ಪಿನ ರೈಸು. ಎಲ್ಲ ಥರ ರೈಸು ತಿಂದು ಬೋರಾಗಿದ್ದರೆ ಈ ಥರ ರೈಸ್ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ ಈ ತಿಂಡಿನ. ಬೇಕಾಗುವ ಪದಾರ್ಥಗಳು ನೋಡೋಣ ಸ್ನೇಹಿತರೆ. ಒಂದು ಒಂದು ಬಟ್ಲು ಎಣ್ಣೆ ತೊಗೊಂಡಿದ್ದೀನಿ, M T R sambar powder, ಖಾರದ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಜೀರಿಗೆ, ಸಾಸಿವೆ, ಸ್ವಲ್ಪ ಉಪ್ಪು ಸ್ನೇಹಿತರೆ. ಆಮೇಲೆ ಒಂದು ಮೂರು ನಾಲ್ಕು ಈರುಳ್ಳಿ ಉದ್ದುದ್ದ ಹೆಚ್ಚಿಟ್ಕೋಬೇಕು. ಒಂದೆರಡು ಮೂರು ಟೊಮೆಟೊ ಹಣ್ಣು ತೊಗೋಬೇಕು. ಇದು ಕಸ್ತೂರಿ ಮೇಥಿ, ಒಂದು ಮೂರು ಒಣಮೆಣ್ಸಿನ್ಕಾಯಿ, ಪಲಾವ್ ಎಲೆ, ಒಂದು ಚಕ್ರ ಮೊಗ್ಗು, ಒಂದು ಮೂರು ಮೆಣಸು, ಏಲಕ್ಕಿ, ಲವಂಗ, ಚಕ್ಕೆ, ಸ್ವಲ್ಪ ಸಾಜೀರಿಗೆ ತೊಗೋಬೇಕು ಸ್ನೇಹಿತರೆ. ಆಮೇಲೆ ಎರಡೂವರೆ ಕಪ್ ಅಕ್ಕಿ ತೊಗೊಂಡಿನಿ ತೊಳೆದು. ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಬೆಲ್ಲ. ಇದು ಸಬ್ಬಸಿಗೆ ಸೊಪ್ಪು ಸ್ನೇಹಿತರೆ, ಒಳ್ಳೆ ಫ್ರೆಶ್ ತೊಳೆದು ಇಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡು. ಈಗ ಗ್ಯಾಸ್ ಹಚ್ಚೋಣ ಸ್ನೇಹಿತರೆ. ಗ್ಯಾಸ್ ಹಚ್ಚಿ ಕುಕ್ಕರ್ ಇಡಬೇಕು. ಸ್ವಲ್ಪ ಎಣ್ಣೆ ತೋರಿಸಿದ್ನಲ್ಲ ಅಷ್ಟು ಎಣ್ಣೆ, ಸಾಸಿವೆ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಕಾಯಬೇಕು. ಆಮೇಲೆ ಸ್ವಲ್ಪ ಜೀರಿಗೆ. ಈಗ ಚಕ್ರ ಮೊಗ್ಗು, ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ, ಕಸ್ತೂರಿ ಮೇಥಿ, ಸ್ವಲ್ಪ ಸಾಜೀರಿಗೆ, ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಬೇಕು ಸ್ನೇಹಿತರೆ. ಖಾರ ಪುಡಿನೂ ಹಾಕ್ತೀವಲ್ಲ, ಹಂಗಾಗಿ ಸ್ವಲ್ಪ ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ ಹಾಕಿದರೆ ಸಾಕು. ಒಬ್ಬೊಬ್ಬರು ಹಸಿ ಖಾರನೂ ಹಾಕ್ತಾರೆ, ಒಬ್ಬೊಬ್ಬರು ಒಣ ಖಾರನೂ ಹಾಕ್ತಾರೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಸ್ನೇಹಿತರೆ. ಹಸಿ ಖಾರನೂ ಚೆನ್ನಾಗಿರುತ್ತೆ, ಒಣ ಖಾರನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಸ್ವಲ್ಪ ಈರುಳ್ಳಿ, ಅಷ್ಟು ಆ ಈರುಳ್ಳಿ ಒಂದು ಮೂರ್ನಾಲ್ಕು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಸ್ನೇಹಿತರೆ, ಅದಿಷ್ಟು ಹಾಕಬೇಕು. ಸ್ವಲ್ಪ ಈಗ ಒಂದು ಹಸಿ ಖಾರ ಹಾಕಿ ಮಾಡಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಸ್ನೇಹಿತರೆ, ಹಂಗಾಗಿ ನಾನು ಜಾಸ್ತಿ ಒಣ ಖಾರನೇ ಹಾಕೋದು. ಈಗ ಸ್ವಲ್ಪ ಕರಿಬೇವು ಹಾಕಿದ್ದೆ ಸ್ನೇಹಿತರೆ. ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿದೆ. ಈಗ ಒಂದೆರಡು ಸ್ಪೂನು ಉಪ್ಪು ಹಾಕ್ತಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಅದು ಮೆತ್ತಗಾಗುತ್ತೆ ತರಕಾರಿ. ಒಂದೆರಡು ಸ್ಪೂನ್ ಈಗ ಹಾಕಿದ್ದೀನಿ, ಆಮೇಲೆ ಮತ್ತೆ ಹಾಕೋಣಂತೆ. ಈಗ ಒಂದು ಬಟ್ಲು ಟೊಮೆಟೊ ಹಣ್ಣು ಹಾಕ್ತಿದ್ದೀನಿ ಸ್ನೇಹಿತರೆ. ಒಂದು ಮೂರ್ನಾಲ್ಕು ಹೆಚ್ಚಿಟ್ಕೊಂಡಿದ್ದೆ, ಆ ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಎಮ್ ಟಿ ಆರ್ ಪೌಡ್ರು, ಖಾರದ ಪುಡಿ ಸ್ವಲ್ಪ ಹಾಕಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಅದು ಸ್ವಲ್ಪ ಸ್ಮೆಲ್ಲು ಹೋಗಬೇಕು, ಹಸಿ ಸ್ಮೆಲ್ಲು ಪೌಡ್ರದ್ದು. ಎಣ್ಣೆಗೆ ಹಾಕಿ ಫ್ರೈ ಮಾಡಿದರೆ ಚೆನ್ನಾಗಿ ಸ್ನೇಹಿತರೆ. ಮೇಲೆ ನೀರು ಮೇಲೆ ಹಾಕಿದರೆ ಪೌಡ್ರು ಸ್ಮೆಲ್ಲು ಮೇಲೆ ತಿಂಡಿ ತಿನ್ನೋಕ್ಕಾರ ಹಂಗೆ ಸ್ಮೆಲ್ ಬರ್ತಾ ಇರುತ್ತೆ. ಈಗ ಸಬ್ಬಸಿಗೆ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡಿದರೆ ಸ್ವಲ್ಪ ಸ್ಮೆಲ್ಲು, ಇದು ಹಸಿ ವಾಸನೆ ಹೋಗುತ್ತೆ ಸ್ನೇಹಿತರೆ. ಈಗ ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಬೆಲ್ಲ ಹಾಕಿದರೆ ಯಾವುದೇ ತಿಂಡಿಗೂ ಸ್ವಲ್ಪ ರುಚಿ ಜಾಸ್ತಿನೇ ಕೊಡುತ್ತೆ ಸ್ನೇಹಿತರೆ. ಬೆಲ್ಲ, ಉಪ್ಪು, ಹುಳಿ ಎಲ್ಲ ಮೂರು ಇದ್ರೇ ಚೆನ್ನಾಗಿ ಸ್ನೇಹಿತರೆ ಅಲ್ವಾ.
ಆಮೇಲೆ ತೊಳೆದಿಟ್ಕೊಂಡಿರೋ ಎರಡೂವರೆ ಬಟ್ಲು ಅಕ್ಕಿ ಹಾಕ್ತಿದ್ದೀನಿ ಸ್ನೇಹಿತರೆ. ಮೊದಲೇ ತೊಳೆದಿಟ್ಕೊಂಡಿದ್ದೆ ಎಲ್ಲ. ಈಗ ಒಂದು ಐದು ಕಪ್ ನೀರು ಹಾಕ್ತಿದ್ದೀನಿ ಸ್ನೇಹಿತರೆ. ಎರಡೂವರೆ ಬಟ್ಲು ಅಕ್ಕಿಗೆ ಐದು ಕಪ್ ನೀರು ಹಾಕ್ತಿದ್ದೀನಿ. ಎರಡು, ಮೂರು, ಐದು ಬಟ್ಲು ಹಾಕ್ಬೇಕು ಸ್ನೇಹಿತರೆ. ಐದು ಬಟ್ಲು ಹಾಕಿದರೆ ಅದು ಚೆನ್ನಾಗಾಗುತ್ತೆ ಉದುರ್ನಾಗಿ. ನಾವು ಬಳಸೋದು ಸ್ಟೀಮ್ ಅಕ್ಕಿ, ಹಂಗಾಗಿ. ಈಗ ಸಾಲ್ಟ್ ಹಾಕೋಣ ಸ್ನೇಹಿತರೆ, ಒಂದು ಮೂರು ಸ್ಪೂನ್ ಹಾಕೋಣ. ಆವಾಗಲೇ ಎರಡು ಸ್ಪೂನ್ ಹಾಕಿದ್ವಿ, ಈಗ ಮೂರು ಸ್ಪೂನ್ ಹಾಕೋಣ. ಈಗ ಅದು ಕುದಿಬೇಕು ಸ್ನೇಹಿತರೆ. ಚೆನ್ನಾಗಿ ಕುದ್ರೆ ಭಾಳ ಟೇಸ್ಟ್ ಇರುತ್ತೆ. ನಾವು ಯಾವುದೇ ಕುಕ್ಕರಲ್ಲಿ ಏನೇ ರೈಸ್ ಮಾಡಿದರೂ ಸ್ನೇಹಿತರೆ, ಅದು ಒಂದು ಕುದಿ ಬರಬೇಕು. ಕುದೀತಾ ಇರುವಾಗಲೇ ನಾವು ಕ್ಯಾಪ್ ಮುಚ್ಚಬೇಕು ಕುಕ್ಕರಿಂದು. ಇಲ್ಲಾಂದರೆ ಹಾಗೆ ಮುಚ್ಚಿದ್ವಿ ಅಂದರೆ ತಳ ಸೀದ್ಬಿಡುತ್ತೆ. ನಾನು ಯಾವಾಗಲೂ ಮಾಡಿದರೂ ಇದೇ ಥರ ಮಾಡೋದು. ಕುದಿಬೇಕು ಮೇಲ್ಗಡೆ ಫಸ್ಟು. ಅದು ಚೆನ್ನಾಗಿ ಕುದಿಯೋಕರ ಪ್ಲೇಟ್ ಮುಚ್ಬೇಕು ಸ್ನೇಹಿತರೆ. ಅದು ಕ್ಯಾಪ್ ಮುಚ್ಚಿ ಆಮೇಲೆ ವಿಷಿಲ್ ಹಾಕ್ಬೇಕು ಸ್ನೇಹಿತರೆ ಯಾವಾಗಲೂ. ಈಗ ಮುಚ್ಚಿಟ್ಟೆ, ಎರಡು ವಿಷಿಲ್ ಹೋಯಿಸ್ಬೇಕು. ಎರಡು ವಿಷಿಲ್ ಆಯಿತು ಸ್ನೇಹಿತರೆ, ಎರಡು ವಿಷಿಲ್ ಆಯಿತು. ನಾನು ಯಾವಾಗಲೂ ಎರಡು ವಿಷಿಲ್ ಹಾಕೋದು. ಈಗ ತೆಗೆದು ನೋಡೋಣ ಸ್ನೇಹಿತರೆ. ಆರೋಗ್ಯಕರ ತಿಂಡಿ ಸಬ್ಬಸಿಗೆ ಸೊಪ್ಪಿನ ರೈಸು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಉದುದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ. ತಳ ಸೀದೇ ಇಲ್ಲ, ಒಂದು ಸ್ವಲ್ಪನೂ ಸೀಯೋದಿಲ್ಲ. ಕುದಿಯೋಕರ ಕ್ಯಾಪ್ ಮುಚ್ಚಿದರೆ ಏನೂ ಸೀಯೋದಿಲ್ಲ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಪ್ಲೀಸ್ ಸ್ನೇಹಿತರೆ. Thank you, ನಮಸ್ಕಾರಗಳು.